ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಇದರದು ತರದ ಹಣ ಬಳಕೆಯಾಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಹೊರಗೊಂಡಿರಲಿಲ್ಲ ಒಂದು ಈ ಸರ್ಕಾರಕ್ಕೆ ದೀನದಲಿತರ ಬಗ್ಗೆ ಕಳಕಳಿ ಕಾಳಜಿ ಇಲ್ಲ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ ಅನುದಾನ ಕೊಟ್ಟಿದ್ದನ್ನ ಸಿದ್ದರಾಮಯ್ಯನವ್ರು ಬೆನ್ನ ಚತ್ಪರಿಸ್ಕೊಳ್ತಾರೆ ನಮಗೆ ವಿಶೇಷವಾದಂತ ಅನುದಾನ ಇರ್ತಕ್ಕಂಥದ್ದು ದೀನದಲಿತರು ಅದರಲ್ಲಿಯೂ ಅಸ್ಪೃಶ್ಯ ಜನಾಂಗದವರು ಏನ್ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾವಿರಾರು ವರ್ಷಗಳಿಂದ ತುಡತಕ್ಕೊಳಗಾಗಿದ್ದಾರೋ ಅವ್ರನ್ನ ಮೇಲೆ ಎತ್ತೋದಕ್ಕಾಗಿ ವಿಶೇಷವಾದಂತ ಅನುದಾನವನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಆ ಅನುದಾನವನ್ನ ದುರ್ಬಳಕೆ ಮಾಡ್ಕೊಂಡು ಬಡವರ ಮನಸ್ಕಂತು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿಕೊಂಡು ಅಧಿಕಾರಕ್ಕೆ ಪಡೆಯುವುದಕ್ಕಾಗಿ ಅಲ್ಲ ಅನುದಾನ ಇರ್ತಕ್ಕಂಥದ್ದು ವಿಶೇಷತೆ ಸಾಮಾನ್ಯ ಯೋಜನೆಗಳ ಜೊತೆಯಲ್ಲಿ ವಿಶೇಷ ಯೋಜನೆಗಳನ್ನ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡ್ತಕ್ಕಂಥದ್ದು ಈ ದೇಶದಲ್ಲಿ ಅವ್ರನ್ನ ಸಬಲರನ್ನಾಗಿ ಮಾಡಲಿಕ್ಕೆ ಶಿಕ್ಷಣದಲ್ಲಿ ಮುಂದೆ ಬರಬೇಕು ಉದ್ಯೋಗದಲ್ಲಿ ಮುಂದೆ ಬರಬೇಕು ಆರ್ಥಿಕವಾಗಿ ಸದೃಢ ಆಗಬೇಕು ಅವ್ರ ಕಾಲ್ ಮೇಲೆ ನಿಂತು ಅವ್ರು ಬದುಕುವಾಗ ಆಗಬೇಕು ಇತರರೊಂದಿಗೆ ಗೌರವದಿಂದ ಬದುಕಬೇಕು ಅನ್ನುವ ಉದ್ದೇಶದಿಂದ ತಂದಿರ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ ಆಡಳಿತ ಎಲ್ಲೆಲ್ಲಿದೆ ಅದೇ ರೀತಿಯಾಗಿ ದುರ್ಬಳಕೆ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿದ್ದಾರೆ ಸರ್ಕಾರದ ಖಜಾನೆಯಲ್ಲಿ ಹಣ ವಿಶೇಷ ಯೋಜನೆಗಳಿಗಿದ್ದಂಥದ್ದನ್ನು ಕದ್ದು ಬಡವರ ಮನಸ್ಸನ್ನು ಕದ್ದು ವೋಟ್ ಬ್ಯಾಂಕ್ ಮಾಡ್ಕೊಂಡ ಸಿದ್ದರಾಮಯ್ಯನವ್ರಿಗೆ ಯಾವ ನಾ ಐದ ನಾಯಕ ಹೇಳ್ಕೊಳ್ಳಿ ಸರ್ ಈಗ ಪ್ರಸ್ತುತ ಇನ್ನೊಂದು ಒಳ ಮೀಸಲಾತಿ ಚರ್ಚೆ ಆಗ್ತಾ ಇದೆ ಅದು ನೀವು ನೋಡಿದ್ರೆ ಆಗಸ್ಟ್ ಒಂದನೇ ತಾರೀಕು ಏನೋ ಕರೆ ಕೊಡ್ತಾ ಇದೀವಿ ಬಂದ್ ಮಾಡ್ತೀವಿ ಅನ್ನೋದು ಸೊ ಈಗ ಇವರು ಈವನ್ ಮನಿಯಪ್ಪನವ್ರು ಕೂಡ ಹೇಳಿದ್ರು ಎಲ್ಲ ಆಗೋಗಿದೆ ಈ ಸಂದರ್ಭದಲ್ಲಿ ಬಂದ್ ಮಾಡೋದ್ರಿಂದ ಅವ್ರಿಗೆ ಶ್ರೇಯಸ್ ಬರೋದಿಲ್ಲ ಮುನಿಯಪ್ಪನವರು ಕಾಂಗ್ರೆಸ್ ನಲ್ಲಿ ಧ್ವನಿ ಇಲ್ಲದಂತ ಸೀನಿಯರ್ ಪಕ್ಷ ಕಾಂಗ್ರೆಸ್ ನಲ್ಲಿ ಅವ್ರಿಗೆ ಯಾವ ದಾಸ ಕೇಳುವವರು ಇಲ್ಲ ಸುಮ್ಮನೆ ನಾನು ಇದ್ದೀನಿ ಅಂತ ತೋರಿಸ್ಕೊಳ್ಳೋ ಸಲುವಾಗಿ ಅವರು ಸಮಾಜವನ್ನ ತಪ್ಪು ದಾರಿಗಳ ಇದ್ದಾರೆ ಮಾಡ್ತಾ ಇದ್ದಾರೆ ನನ್ನ ಪ್ರಶ್ನೆ ಇಷ್ಟೇ ಬಹಳ ಸಿಂಪಲ್ ಆಗಿ ಎರಡ್ ಸಾವಿರದ ಹದಿಮೂರರ ಚುನಾವಣೆ ಒಳಗ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದೇ ಡಿ ಕೆ ಶಿವಕುಮಾರ್ ಅವರು ಇದೇ ಸಿದ್ದರಾಮಯ್ಯನವರು ಇನ್ನುಳಿದಂತ ನಾಯಕರು ಕಾಂಗ್ರೆಸ್ನವರು ಮುನಿಯಪ್ಪನವರು ಸೇರಿ ಏನ್ ಹೇಳಿದ್ರಿ ಸದಾಶಿವ ಆಯೋಗ ಜಾರಿಗೆ ತಂದಿಲ್ಲ ಬಿ ಜೆ ಪಿ ಅವರು ಎರಡ್ ಸಾವಿರದ ಎಂಟರಿಂದ ಹದಿಮೂರರವರೆಗೂ ನಿಮಗೆ ಮೋಸ ಮಾಡಿದ್ದಾರೆ ನಾವು ಮಾಡ್ತೀವಿ ನಮಗೆ ಮತ ಕೊಡಿ ಅಂದ್ರಿ ನಿಮ್ಮನ್ನು ನಂಬಿ ಜನ ಮತ ಹಾಕಿದರು ಎರಡ್ ಸಾವಿರದ ಹದಿನೆಂಟರವರೆಗೂ ಅಧಿಕಾರ ಮಾಡಿದ್ರಿ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಇದ್ರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರ ಮೇಲೆ ಸಿದ್ದರಾಮಯ್ಯನವರು ಇದೇ ಜಾಗದಲ್ಲಿ ನಿಂತು ದೆಹಲಿಯಲ್ಲಿ ನಿಂತು ಹೇಳಿದ್ದೇನು ಸೋನಿಯಾ ಗಾಂಧಿ ಅವ್ರಿಗೆ ವರದಿ ಕೊಟ್ಟಿದ್ದೇನು ದಲಿತರು ಅದರಲ್ಲೂ ವಿಶೇಷವಾಗಿ ಎಡಗೈನವರು ಲೆಫ್ಟ್ನವರು ಅಸ್ಪೃಶ್ಯರು ನನಗೆ ಓಟ್ ಹಾಕ್ಲಿಲ್ಲ ಆ ಕಾರಣಕ್ಕಾಗಿ ನಾನು ಸರ್ಕಾರ ಸೋತು ಅಂತ ಹೇಳಿದ್ರಿ ಅದನ್ನೇ ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆವರೆಗೂ ನೀವು ಏನ್ ಹೇಳ್ಕೊಂಡು ಬಂದ್ರಿ ಒಳ ಮೀಸಲಾತಿ ಮಾಡಲಿಲ್ಲ ಅವರು ಅನ್ಯಾಯ ಅಂತ ಅಂತೇಳಿದ್ರೆ ನರೇಂದ್ರ ಮೋದಿಜಿಯವರು ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವೇಟ್ ಹಾಕಿಸಿ ಅದರ ಪರವಾಗಿ ವಾದ ಮಾಡಿ ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ ದಲಿತರಲ್ಲೇ ಹಿಂದುಳಿದಂಥವ್ರಿಗೆ ಮೇಲೆ ಎತ್ತಕ್ಕಂಥ ಅವಶ್ಯಕತೆ ಇವತ್ತಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡಿಸಿಕೊಳ್ಳಿ ಆದೇಶ ಬಂದು ಒಂದು ವರ್ಷ ಅದನ್ನು ನೀವು ಜಾರಿ ಮಾಡಲಿಲ್ಲ ಕುಂಟ ನೆಪ ಹೇಳ್ಕೊಂಡು ಮತ್ತೊಂದು ಕಮಿಷನ್ ನೇಮಿಸಿದ್ರಿ ಇದು ಅಲ್ಲದೇ ನಿಮ್ಮ ಪ್ರಣಾಳಿಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೇಳಿದ್ದೇನು ನಮಗೆ ಅಧಿಕಾರ ಕೊಡಿ ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇನೆ ಒಣ ಮೀಸಲಾತಿ ಜಾರಿ ಅಂತ ಹೇಳಿದ್ರಿ ಎರಡು ವರ್ಷ ಆಯ್ತು ಯಾಕೆ ಮಾಡಲಿಲ್ಲ ಅದಕ್ಕಾಗಿ ಇವತ್ತು ಅಸ್ಪೃಶ್ಯ ಅದರಲ್ಲೂ ದಲಿತ ಇವತ್ತು ರೋಷ ಹೋಗಿದಾರ ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ ಅಂತೇಳಿ ಒಂದನೇ ತಾರೀಕಿಗೆ ಸಾಂಕೇತಿಕವಾಗಿ ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟವನ್ನು ಮಾಡ್ತೇವೆ ಮನವಿಗಳನ್ನ ಕೊಡ್ತೀವಿ ಮಾಡದೆ ಹೋದ್ರೆ ಹನ್ನೊಂದನೇ ತಾರೀಕಿಗೆ ವಿಧಾನಸಭೆ ಅಧಿವೇಶನ ಪ್ರಾರಂಭ ಆಗ್ತದ ಅದರೊಳಗಾಗಿ ನೀವು ಆದೇಶ ನಮಗೆ ಕೊಡದೆ ಹೋದ್ರೆ ಜಾರಿ ಮಾಡದೆ ಹೋದ್ರೆ ಹದಿನಾರರಿಂದ ಈ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿ ಮಾಡ್ತೇವೆ ಈ ಮಂತ್ರಿಗಳನ್ನ ರಸ್ತೆ ಮೇಲೆ ಓಡಾಡಲಿಕ್ಕೆ ಬಿಡುದು